ನಮಸ್ಕಾರ ಎಲ್ರಿಗೂ, welcome back to Nikhil Topics Kannada YouTube channel. ಇವತ್ತಿನ ಟಾಪಿಕ್ಕು KSP ಅಂದರೆ ಕರ್ನಾಟಕ ಸ್ಟೇಟ್ ಪೊಲೀಸ್ ಕಾನ್ಸ್ಟೇಬಲ್ಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ ಆನ್ಸರ್ಸ್ಗಳನ್ನ ಇಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ವೀಡಿಯೋನ ಫುಲ್ ನೋಡಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಕ್ವಶನ್ ಬಂದು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವು ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್ಗಳು: A Mysuru, B Raichur, C Bengaluru, D Bagalkot. Answer ಬಂದು ಸಿ ಬೆಂಗಳೂರು. ನೆಕ್ಸ್ಟ್ ಕ್ವಶನ್ನು, ರಾಮನಗರ ಜಿಲ್ಲೆಯಲ್ಲಿರುವ ಪಕ್ಷಿಧಾಮದಲ್ಲಿ ಯಾವ ಪಕ್ಷಿಯನ್ನು ರಕ್ಷಿಸಲಾಗುತ್ತಿದೆ? ಆಪ್ಷನ್ ಎ ನವಿಲು, ಬಿ ಪಾರಿವಾಳ, ಸಿ ರಣಹದ್ದು, ಡಿ ಗುಬ್ಬಚ್ಚಿ. ಆನ್ಸರ್ ಸಿ ರಣಹದ್ದು. ಭದ್ರಾವತಿಯಲ್ಲಿ ಉಕ್ಕು ಮತ್ತು ಕಬ್ಬಿಣ ಕಾರ್ಖಾನೆಯನ್ನು ಯಾವಾಗ ಸ್ಥಾಪಿಸಲಾಯಿತು? ಆಪ್ಷನ್ ಎ 1923, 1999, 1767, 1789. ಆನ್ಸರ್ 1923. ನಮ್ಮ ರಾಜ್ಯದ ಕೈಗಾರಿಕಾ ವಲಯದ ನಿರ್ಮಾತೃ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Nalvadi Krishnaraja Wadiyar, B Sir M Visvesvaraya, C Sir C V Raman, D Devaraj Urs. Answer B Sir M Visvesvaraya. ಈ ಕೆಳಗಿನವರಲ್ಲಿ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿಲ್ಲ? A Kuvempu, B Masti Venkatesh Iyengar, C doctor U R Ananthamurthy, D P Lankesh. Answer D P Lankesh. ಕನ್ನಡದ ಮೊದಲನೆಯ ಚಲನಚಿತ್ರ ಯಾವುದು? ಎ ಸತಿ ಸುಲೋಚನಾ, ಬಿ ಬಂಗಾರದ ಮನುಷ್ಯ, ಸಿ ಕಾಯಕವೇ ಕೈಲಾಸ, ಡಿ ದೇವತಾ ಮನುಷ್ಯ. ಆನ್ಸರ್ is A ಸತಿ ಸುಲೋಚನಾ. ಜನಪದ ಪ್ರಕಾರವಾದ ಕರಗ ಉತ್ಸವ ಎಲ್ಲಿ ನಡೆಯುತ್ತದೆ? Option A Bengaluru, B Mysuru, C Belagavi, D Tumakuru. Answer A Bengaluru. ಕರ್ನಾಟಕದ ಕಾಶ್ಮೀರ ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? A Chikkamagaluru, B Kolar, C Ramanagara, D Kodagu. Answer is D Kodagu. ಕರ್ನಾಟಕದಲ್ಲಿನ ಅತಿ ಎತ್ತರವಾದ ಶಿಖರ ಯಾವುದು? A Nandi Betta, B Mullayanagiri, C Chamundi Betta, D Ramadevara Betta. Answer is B Mullayanagiri. ಭಾರತದ ಅತ್ಯಂತ ಎತ್ತರವಾದ ಶಿಖರ ಯಾವುದು? Options: Mount Everest, Mount Godwin Austen, Mullayanagiri, Anamudi. So ಇದಕ್ಕೆ ಕಮೆಂಟ್ ಮಾಡಿ ಯಾವುದು ಆನ್ಸರ್ ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಓದ್ತಾ ಇದ್ದಾರೆ, ಸೊ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ವೀಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.